Hassan Lokasabha ಕ್ಷೇತ್ರದ ಮತದಾರರಿಗೆ, ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಹೇಳಲಿಕ್ಕೆ ಒಂದು ಇಷ್ಟಪಡ್ತೀನಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗುವಂಥದ್ದು ಚಂದ್ರ ಸೂರ್ಯ ಇರೋದು ಎಷ್ಟು ಸತ್ಯ ಅಷ್ಟೇ ಸತ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಕೂಡ ಯಾವುದೇ ಆತಂಕಕ್ಕೆ ಒಳಗಾಗದೆ ಗಟ್ಟಿಯಾಗಿ ರಾಜಕಾರಣ ಮಾಡುವಂತ ಸಂದರ್ಭ ಇವತ್ತು ನಮ್ಮ ಮುಂದೆ ಇದೆ.
ಕೊನೆಗೂ ತಗ್ಗಿದ್ದಾರೆ, ಬಗ್ಗಿದ್ದಾರೆ ಪ್ರೀತಂ ಗೌಡ. ಇತ್ತೀಚೆಗೆ ಅವರು ಕೊಟ್ಟ ಹೇಳಿಕೆ ಎಲ್ಲೋ ಒಂದು ಕಡೆ ಬಿಜೆಪಿ jds ಮೈತ್ರಿ ಹಾಸನದಲ್ಲಿ ಗೆಲ್ಲುವ ಆಶಾಭಾವನೆಗೆ ಒಂದು ಹೊಸ ಶಕ್ತಿಯನ್ನು ತುಂಬಿದೆ. ಅವರು ಹೊಳೆನರಸೀಪುರ ಕ್ಷೇತ್ರಕ್ಕಿಂತ ಒಂದು ಮತ ಹೆಚ್ಚು ಲೀಡನ್ನು ಹಾಸನದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿಯವರೆಗೂ ಕೂಡ ಪ್ರೀತಂ ಗೌಡ ಎಲ್ಲೋ ಒಂದು ಕಡೆ ಜೆ ಡಿ ಎಸ್ಗೆ ವಿರುದ್ಧವಾಗಿ ನಡ್ಕೋತಾ ಇದ್ರು. ಯಾವುದೇ ಸಮನ್ವಯ ಸಭೆಗಳಾದರೂ ಕೂಡ ಹಾಸನದಲ್ಲಿ, ಬೆಂಗಳೂರಿನಲ್ಲಿ jds ನಾಯಕರ ಜೊತೆ ಪ್ರೀತಂ ಗೌಡ ಕಾಣಿಸ್ಕೊಂಡಿರ್ಲಿಲ್ಲ. ಹಾಗೇನೆ ಅವರ ಆಪ್ತರು ಕೂಡ ಕಾಂಗ್ರೆಸ್ ಪರವಾಗಿ ನಿಂತ್ಕೋತಾ ಇದ್ದಾರೆ ಅನ್ನುವಂತಹ ಒಂದಷ್ಟು ಸುದ್ದಿಗಳು ಹರಿದಾಡಿತ್ತು. ಇದರ ನಡುವೆ ಪ್ರೀತಂ ಗೌಡ ನಮ್ಮ ಸಹಕಾರ ಜೆ ಡಿ ಎಸ್ಗಿದೆ, ಹಾಸನದಲ್ಲಿ J D S B J P ಮೈತ್ರಿ ಅಭ್ಯರ್ಥಿ prajwal revanna ಅವ್ರನ್ನ ಗೆಲ್ಲಿಸ್ತೀವಿ ಅನ್ನೋದಕ್ಕೆ ಈ ಮಾತನಾಡಿದ್ದಾರೆ. ಹಾಗಾಗಿ ಹಾಸನದಲ್ಲಿ ಪ್ರೀತಂ ಗೌಡ ಅವರಿಗೆ ಒಂದು ವೋಟ್ ಬ್ಯಾಂಕ್ ಇದೆ. ಹೇಗೆ ಸ್ವರೂಪ್ ಪ್ರಕಾಶ್ ಅವರು ಗೆದ್ದು ಬಂದರೂ ಕೂಡ ಒಂದು ಕಡೆ ಪ್ರೀತಂ ಗೌಡಗೆ ಒಂದು ದೊಡ್ಡ ಅಭಿಮಾನಿ ಬಳಗ ಹಾಸನದಲ್ಲಿದೆ. ಐದು ವರ್ಷದಲ್ಲಿ ಶಾಸಕರಾಗಿ ಒಂದಷ್ಟು ಹೆಸರನ್ನ ಕೂಡ ಮಾಡಿದ್ರು. ಹಾಗಾಗಿ ಇಲ್ಲಿ ಈ ಬಾರಿ J D S B J P ಮೈತ್ರಿಯ ನಂತರ ಒಂದು ದೊಡ್ಡ ಪ್ರಶ್ನೆ ಉಳಿದಿತ್ತು, ಪ್ರೀತಂ ಗೌಡ jds ಪರ ನಿಂತ್ಕೋತಾರ ಅಂತ. ಈಗ ಅವರು jds ಪರ ನಿಂತ್ಕೊಳ್ಳೋ ಮನಸ್ಸನ್ನು ಮಾಡಿದ್ದಾರೆ. ಹಾಗೇನೆ ಹಾಸನದಲ್ಲಿ ಜೆ ಡಿ ಎಸ್ಗೆ ಲೀಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಕಡೆ ಇದು B J P J D S ಮೈತ್ರಿಯ ಮೂರು ಕ್ಷೇತ್ರಗಳನ್ನು ಜೆ ಡಿ ಎಸ್ಗೆ ಬಿಟ್ಟುಕೊಟ್ಟಿತ್ತು. ಇಲ್ಲಿ hassan ಸ್ವಲ್ಪ ಕಗ್ಗಂಟು ಆಗ್ಬೋದು ಅಂತ ಅನ್ನಿಸ್ತಾ ಇತ್ತು. ಯಾಕೆಂದ್ರೆ ಮಂಡ್ಯದಲ್ಲಿ h d kumaraswamy ನಿಂತಿದ್ದಾರೆ, ಕೋಲಾರದಲ್ಲಿ ಮಲ್ಲೇಶ್ ಬಾಬು ಕೂಡ ಪ್ರಭಾವಿಯಾಗಿ ಕಾಣಿಸ್ತಾ ಇದ್ದಾರೆ. ಆದರೆ ಹಾಸನದಲ್ಲಿ ಎಲ್ಲೋ ಒಂದು ಕಡೆ ಪ್ರೀತಂ ಗೌಡ ಕಂಟಕ ಆಗ್ಬಿಡ್ತಾರಾ ಅಂತ ಅನ್ನಿಸ್ತಾ ಇತ್ತು. ಸದ್ಯ ಪ್ರೀತಂ ಗೌಡ ಸ್ವಲ್ಪ ತಣ್ಣಗಾದ ಹಾಗಿದ್ದಾರೆ. jds ಪರವಾಗಿ ಅವರು ಮಾತುಗಳನ್ನು ಆಡಿರುವಂಥದ್ದು. ಮೈತ್ರಿ ಅಭ್ಯರ್ಥಿ prajwal revanna ಗೆಲುವಿಗೆ ಶಕ್ತಿ ಬಂದ ಹಾಗೆ ಕಾಣಿಸ್ತಾ ಇದೆ.
Hassan Lokasabha ಕ್ಷೇತ್ರದ ಮತದಾರರಿಗೆ, ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಹೇಳಲಿಕ್ಕೆ ಒಂದು ಇಷ್ಟಪಡ್ತೀನಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗುವಂಥದ್ದು ಚಂದ್ರ ಸೂರ್ಯ ಇರೋದು ಎಷ್ಟು ಸತ್ಯ ಅಷ್ಟೇ ಸತ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಸ್ಥಾನವನ್ನ ಭಾಜಪ ಗೆಲ್ಲುತ್ತೆ, ನಾನೂರಕ್ಕೂ ಹೆಚ್ಚು ಸ್ಥಾನ ಎನ್ ಡಿ ಎ ಮೈತ್ರಿಕೂಟ ಬರುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಯಾವುದೇ ಆತಂಕಕ್ಕೆ ಒಳಗಾಗದೆ ಗಟ್ಟಿಯಾಗಿ ರಾಜಕಾರಣ ಮಾಡುವಂತ ಸಂದರ್ಭ ಇವತ್ತು ನಮ್ಮ ಮುಂದೆ ಇದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹನುಮೇಗೌಡರು, ಬಿ ಬಿ ಶಿವಪ್ಪ ಸಾಹೇಬರು ಸೇರಿದಂತೆ ಜಿಲ್ಲೆಯಲ್ಲಿ ನಾಲ್ಕು ಸ್ಥಾನ ಗೆದ್ದಿದ್ವಿ.
ಅದಾದ್ಮೇಲೆ ಅರಸೀಕೆರೆ ಮತ್ತೊಮ್ಮೆ ಬಿಡಿಯಾಗಿ ಗೆದ್ವಿ, ಅಂದ್ರೆ ಐದು ಸ್ಥಾನದಲ್ಲಿ ಗೆದ್ವಿ ಅಂತೇಳಿ ಹೇಳಿ ನಾವು ಪ್ರತಿ ಬಾರಿ ಹೇಳ್ತಾ ಇರ್ತೀವಿ. ಆದ್ರೆ ರಾಜಕೀಯ ಸ್ಥಿತ್ಯಂತರದ ನಂತರ ತೊಂಬತ್ತೊಂಬತ್ತಾದ್ಮೇಲೆ ಯಾಕೋ ಏನೋ ಡೆಪಾಸಿಟ್ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಮುಂದಿನ ಚುನಾವಣೆಗಳಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಸಿಗ್ತಿರ್ಲಿಲ್ಲ. ಹೌದೋ ಇಲ್ವೋ ಅಣ್ಣಪ್ಪನವರೇ? ಡೆಪಾಸಿಟ್ ಕೂಡ ನಮ್ಗಿರ್ತಾ ಇರ್ಲಿಲ್ಲ. ಎರಡ್ ಸಾವಿರದ ಎಂಟರಲ್ಲಿ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕಿತ್ತು. ಆ ಸಂದರ್ಭದಲ್ಲಿ ರಾಜಕೀಯ ಪಲ್ಲಟ ಆಗಿ ನಾವು ಸ್ವತಂತ್ರವಾಗಿ ನೂರ ಹತ್ತು ತಗೊಂಡಂತ ಸಂದರ್ಭದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆಯಲ್ಲಿ ಆದ್ಲೂ ಕೂಡ ಡೆಪಾಸಿಟ್ ತಗೊಳ್ಳೋಂತ ಪರಿಸ್ಥಿತಿ ನಮ್ಮ ಮುಂದೆ ಇರಲಿಲ್ಲ. ನೂರ ಹತ್ತು ರಾಜ್ಯದಲ್ಲಿ ತಗೊಂಡಂತ ಸಂದರ್ಭದಲ್ಲೂ ಕೂಡ. ಎರಡ್ ಸಾವಿರದ ಹದಿಮೂರರಲ್ಲಿ ಭಾಜಪದಲ್ಲೇ ಒಡಕಾಗಿತ್ತು, B S R, K J P, B J P ಅಂತಾಗಿತ್ತು. ಬಹಳಷ್ಟು ಸಂಕಷ್ಟಗಳನ್ನ ನಾವು ಎದುರಿಸಿದ್ವಿ. ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಬ್ರು ಶಾಸಕರನ್ನ ಒಟ್ಟಾಗಿ ಪಡೆಯುವಂತ ಸೌಭಾಗ್ಯ ಬಂದಿದೆ. ಯಾಕೆ ಇದೆಲ್ಲವನ್ನ ಉಲ್ಲೇಖ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಎರಡ್ ಸಾವಿರದ ಎಂಟರಿಂದ ಹದಿಮೂರು ಸರ್ಕಾರ ಇದ್ದಂತ ಸಂದರ್ಭದಲ್ಲೂ ಕೂಡ ಹದಿಮೂರಕ್ಕೆ ಎರಡ್ ಸಾವಿರದ ಹದಿಮೂರಕ್ಕೆ ಭಾಜಪ ಇಂದ ಸ್ಪರ್ಧೆ ಮಾಡಿ ಅಂತೇಳಿ ಹೇಳಿ ಅಭ್ಯರ್ಥಿಗಳನ್ನ ಹುಡುಕಿದ್ರು ಕೂಡ hassan ಜಿಲ್ಲೆಯಲ್ಲಿ ಅಭ್ಯರ್ಥಿಗಳು ಹಾಕುವಂತ ಶಕ್ತಿ ಇರಲಿಲ್ಲ. ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಡೆಪಾಸಿಟ್ ಕೂಡ ಸಿಕ್ಕಿರ್ಲಿಲ್ಲ. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾರ್ಯಕರ್ತರ ಪರಿಶ್ರಮ, hassan ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ನಾನು ಶಾಸಕನಾದೆ. ಶಾಸಕನಾಗಿ ಕೇವಲ ನನ್ನ ಕ್ಷೇತ್ರ ಮಾತ್ರ ನೋಡ್ಲಿಲ್ಲ, ಎಲ್ಲಾ ಜಿಲ್ಲಾ ಮುಖಂಡರ ಸಹಕಾರದಿಂದ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಒಬ್ಬ ಕಾರ್ಯಕರ್ತನಾಗಿ ಮಾಡುವಂತ ಕೆಲಸವನ್ನ ಮಾಡಿದೆ.